ಸಿಂಪಲ್ ಆಗಿ ಆ, ಗುಣಾಕಾರ ಲೆಕ್ಕಗಳನ್ನು ನಾವು ಯಾವ ಥರ ಸ್ಪೀಡಾಗಿ ಮಾಡಬೇಕು ಅಂತೇಳಿ ಹಿಂಗೆ ಒಳಗೊಮ್ಮೆ ಎರಡು ಸಂಖ್ಯೆ ಕೆಳಗಡೆ ಒಂದು ಸಂಖ್ಯೆ ಇದ್ದಾಗ ನಾನು ಡಬಲ್ ಸಂಖ್ಯೆಗಳು ಗುಣಾಕಾರಗಳನ್ನು ಹೇಳಿದ್ದೀನಿ. ಇಲ್ಲಿ ಸಿಂಗಲ್ ಸಂಖ್ಯೆ ಗುಣಾಕಾರಗಳನ್ನು ಯಾವ ಥರ ಸ್ಪೀಡಾಗಿ ಮಾಡಬೇಕು ನೋಡ್ರಿ. ನೆಕ್ಸ್ಟ್ ಈ ಥರ ಇದ್ದಾಗ ಆರು ಏಳೆ ನಲವತ್ತೆರಡು, ಇದನ್ನು ಕೊನೆಗೆ ಬರೀಬೇಕು. ನೆಕ್ಸ್ಟ್ ಐದು ಏಳೆ ಎಷ್ಟಪ್ಪ ಅಂದ್ರೆ ಮೂವತ್ತೈದನ್ನ ಇಲ್ಲಿ ಬರೀರಿ. ಇದರ ಬಿಡಿ ಸಂಖ್ಯೆ ಯಾವುದು? ಎರಡು. ಇದನ್ನು ಬರೀರಿ. ಇವಕ್ಕೂ ಒಟ್ಟು ಕೂಡಿಸ್ರಿ. ಮೂವತ್ತೈದು ಇಲ್ಲಿ ಸಂಖ್ಯೆ ಐತಲ್ಲ, ಮೂವತ್ತೈದು ಪ್ಲಸ್ ನಾಲ್ಕು ಎರಡು ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ ಮೂವತ್ತ ಒಂಬತ್ತು. ಇದು ಆನ್ಸರ್ ಮುನ್ನೂರ ತೊಂಬತ್ತೆರಡು ಆಗ್ತದೆ. ಅದೇ ಥರ ಎಂಟಾರ್ಲೆ ಎಷ್ಟಪ್ಪ ಅಂದ್ರೆ ನಲವತ್ತ ಎಂಟು. ನೆಕ್ಸ್ಟ್ ಒಂಬತ್ತೆಂಟ್ಲೆ ಎಷ್ಟಪ್ಪ ಅಂದ್ರೆ ಎಪ್ಪತ್ತ ಎರಡು. ಇದರ ಬಿಡಿ ಸಂಖ್ಯೆ ಯಾವುದು? ಎಂಟು. ಎಂಟನ್ನು ಬರೀರಿ. ಇವು ಎಪ್ಪತ್ತೆರಡು ಐತಲ್ಲ, ಇದಕ್ಕೆ ನಾಲ್ಕನ್ನು ಕೂಡಿಸ್ರಿ. ಎಪ್ಪತ್ತೆರಡು ಒಂದು ನಾಲ್ಕು ಕೂಡಿಸಿದ್ರೆ ಎಪ್ಪತ್ತ ಆರು. ಈ ಥರ ಆನ್ಸರ್ಸ್ಗಳು ಬರ್ತವೆ. ಹಾಗಾದರೆ ನೀವು ನನಗೆ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಪ್ಪ, ಇವೆಲ್ಲ ಅರ್ಥ ಆಯ್ತಪ್ಪ ಅಂದ್ರೆ ಆ, ಎಷ್ಟಪ್ಪ ಅಂದ್ರೆ ಒಂದು ಐವತ್ತೊಂಬತ್ತು ಇಂಟು ಎಷ್ಟಪ್ಪ ಅಂದರೆ ಯಾವ ಸಂಖ್ಯೆ ಹಾಕಲಿ? ಫೈವ್ ಹಾಕ್ತೀನಿ. ಇದನ್ನು ಆನ್ಸರ್ ಮಾಡಿರಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಈ ಥರ ಕ್ವಶನ್ಸ್ಗಳು ಟ್ರಿಕ್ಸ್ ಇಂಟ್ರೆಸ್ಟ್ ಅನಿಸ್ತೈತಪ್ಪ ಅಂದ್ರೆ ಪೇಜ್ನ ಫಾಲೋ ಮಾಡಿರಿ.